ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಮೋಸ ಹೋದೆನಲ್ಲ ತಿಳಿಯದೆ ಮೋಸ ಹೋದೆನಲ್ಲ, ಕ್ಲೇಶಪಾಶವನು ಮಾಡುವ ಶ್ರೀಶನಂಗ್ರಿಗಳ ಲೇಸಾಗಿ ಸ್ಮರಿಸದೆ, ಕಾಯದೆಸೆಯಿಂದ ಕಂಡದ್ದು ಬೇಡಿ ಶ್ವಾನನಂತೆ, ಮಾಯಾಪಾಶದಲ್ಲಿ ಸಿಲುಕಿ ರಮಾರಮಣನೇ ನಿನ್ನ ಧ್ಯಾನವ ಮಾಡದೆ, ಪುಷ್ಪಜಾಜಿಗಳನ್ನು ತಂದು ಭಕ್ತಿಭಾವದಿಂದ ಕೃಷ್ಣಾವತಾರನ ಪೂಜೆಯ ಮಾಡಿ ವಿಷ್ಣುಲೋಕವನ್ನು ಸೂರಿಗೊಳ್ಳದೆ, ಸತಿ ಸುತಾದಿ ಬಂಧು ಬಳಗ ಹಿತವ ನುಡಿವಗ್ಯಾರೋ ಗತಿ ನೀನೇ ತಂದೆ ತಾಯಿ ನೀನೇ ಸದ್ಗತಿ ಈಯೋ ಪುರಂದರ ವಿಠಲ, ಮೋಸ ಹೋದೆನಲ್ಲ ತಿಳಿಯದೆ ಮೋಸ ಹೋದೆನಲ್ಲ ಅಂಥೇಳಿ ಪುರಂದರದಾಸರು ಭಾಳ ಸುಂದರವಾದಂತಹ ಪದ್ಯವನ್ನು ಬರೀತಾರೆ. ಮೋಸ ಹೋದ್ನಪ್ಪ ನಾನು ಜೀವನದೊಳಗೆ ಅಂತಾರವ್ರು. ಹೆಂಗೆ ಮೋಸ ಹೋದ್ನಿಪ್ಪ ಅಂತಂದರೆ, ನಿಜವಾದಂತಹ ಭಗವಂತನ ಪಾದಗಳನ್ನು ಭಕ್ತಿಯಿಂದ ಸ್ಮರಣೆ ಮಾಡಲಾರ್ದ ಮೋಸ ಹೋದೆ. ಇನ್ನೊಬ್ಬರು ಪೂಜೆ ಮಾಡ್ತಾರಂತ ಪೂಜೆ ಮಾಡಿನೇ ಹೊರತಾಗಿ ನನಗೆ ಬೇಕಾಗಿ ಮನಸಾರಿ ನಾ ಪೂಜೆನ ಮಾಡಲಿಲ್ಲ. ಶರೀರದ ಆಶೆಯನ್ನು ಇಟ್ಕೊಂಡು ನಾಯಿಕ್ಕಿಂತ ಕಡಿಯಾಗಿ ಈ ಒಂದು ಮಾಯಾ ಪಾಶದೊಳಗೆ ಸಿಲುಕಿ ಮೋಸ ಹೋದ್ನಪ್ಪ ನಿನ್ನ ಸ್ಮರಣೆಯನ್ನು ಮಾಡಲಾರ್ದ ಅಂತ. ಪುಷ್ಪಾದಿಗಳನ್ನು ಹೊರಗಿನಿಂದ ತಂದು ಒಳಗಿನಿಂದನೂ ಸಹಿತ ಒಳ್ಳೆಯ ಮನಸ್ಸನ್ನುವಂಥ ಪುಷ್ಪವನ್ನು ಕೃಷ್ಣನ ಪಾದಗಳಿಗೆ ಅರ್ಪಣೆ ಮಾಡಿ ಮುಕ್ತನಾಗಬೇಕು ಅನ್ನೋ ಭಾವ ಇರಲಾರ್ದ ಮೋಸ ಹೋದೆ. ಹೆಂಡತಿ ಮಕ್ಕಳು ಬಂಧು ಬಳಗ ಅಂಥೇಳಿ ಎಷ್ಟು ಗುದ್ದಾಡಿದೆ. ಯಾರರೇ ನನಗೆ ಸದ್ಗತಿಯನ್ನು ನೀಡಿದ್ರೇನ? ನೀಡಲೇ ಇಲ್ಲ. ನನಗೆ ಸದ್ಗತಿ ಅನ್ನೋದೇನಾದರೂ ಸಿಗಬೇಕಿದ್ರೆ ಅದು ಕೇವಲ ನಿನ್ನಿಂದ ಮಾತ್ರ ಪುರಂದರ ವಿಠಲ ಅಂತ ಹೇಳ್ಕ್ಯಾರ. ಭಾಳ ಸುಂದರವಾದಂತಹ ಒಂದು ಪದ್ಯವನ್ನು ಬರೆದ್ರು. ಅವರು ಪದ್ಯ ಬರೆದಿಲ್ಲ, ನಮಗೆ ಹೇಳಾಕತ್ತಾರ ಮೋಸ ಹೊಂಟರು ಪುಣ್ಯಾತ್ಮರ್ಯ ಅಂಥೇಳಿ. ಎಷ್ಟು ಗಳಸವ್ರದಿರಿ, ಎಷ್ಟು ನಂದ ನಂದ ಅನ್ನೋರದಿರಿ.
ತಂದೆ ತಾಯಿಗಳನ್ನು ಸಹಿತ ಬಿಟ್ಟ ಬರೇ ಹೆಂಡತಿ ಮಕ್ಕಳದ ಚಾಕ್ರಿ ಮಾಡ್ಕೊತ ಹೋದ್ರಿ, ನಾಯಿಗಿಂತ ಕಡಿ ಆದರೂ ಪುಣ್ಯಾತ್ಮರ್ಯ ಅಂತ ಹೇಳ್ಕಾರ ನಮಗೆ ಹೇಳಕತ್ತಾರ. ಅದಕ್ಕೆ ನಾವು ಏನು ಮಾಡ್ಬೇಕಂದ್ರೆ ಎಚ್ಚರದಿಂದ ಜೀವನ ಮಾಡ್ಬೇಕ್ರಿ. ನಾವು ದುಡಿಯೋನು, ಗಳಿಸೋನು, ಒಳ್ಳೆಯ ಬದುಕನ್ನು ಸಾಗಿಸೋನು, ಆದ್ರೆ ಅದ ನಮ್ಮ ಜೀವನ ಆಗಬಾರ್ದಷ್ಟ. ನನ್ನ ತಂದೆ ತಾಯಿಗಳನ್ನು ಅಷ್ಟು ಪ್ರೀತಿಯಿಂದ ನೋಡ್ಕೊಳ್ಳೋದು, ಗುರು ಹಿರಿಯರನ್ನು ಅಷ್ಟು ಪ್ರೀತಿಯಿಂದ ನೋಡ್ಕೊಳ್ಳೋದು, ಈ ಭಾವನೆಯನ್ನು ಬೆಳೆಸ್ಕೊಂಡು ಈ ಸಂಸಾರದ ಬೆನ್ನು ಹತ್ತಿದವ ಪಾರಕ್ಕನ್. ತನ್ನ ಕಾಯಕದೊಳಗೆ ನಿರತನಾಗಿರಬೇಕು, ಅದರೊಳಗನ ಪರಮಾತ್ಮನನ್ನು ಕಾಣಬೇಕು. ಏನ ಮರ್ಯಾದೆನ ಸಿಗಲಿ, ಅಪಮಾನನ ಆಗಲಿ, ಅದು ನಿನ್ನ ಪ್ರಸಾದಪ್ಪ ಅಂತ ಸ್ವೀಕಾರ ಮಾಡೋದು. ನನ್ನ ತಂದೆ ತಾಯಿಗಳ ಮನಸ್ಸನ್ನು ನೋಯಿಸದಂಗೆ ನಡ್ಕೊಳ್ಳೋದು. ಇಷ್ಟು ಮಾಡಿದ್ವಿಪ್ಪ ಅಂದ್ರೆ ಇದಕ್ಕಿಂತ ದೊಡ್ಡ ತಪಸ್ಸು ಮತ್ತೊಂದಿಲ್ಲ. ನನಗೆ ಒಂದು ವಿಷಯ ಭಾಳ ಸಂತೋಷ ತಂದಿತ್ತು. ಏನಂತಂದ್ರೆ, KSRTC ಒಳಗೆ ನೌಕರಿ ಮಾಡುವಂಥ ಬ್ರಹ್ಮಾನಂದ ಕುಂಬಾರ ಅನ್ನುವಂಥ ಒಬ್ಬ ಪುಣ್ಯಾತ್ಮರು ನನಗೆ ಫೋನ್ ಮಾಡಿ ಹೇಳಿದರು. ಏನಂದ್ರೆ, ನೀವು ಹೇಳುವಂತಹ ಪ್ರವಚನಗಳನ್ನು ದಿನನಿತ್ಯನೂ ಕೇಳ್ತೀನಿ, ಅದರಿಂದ ನಾವು ಒಂದು ತಿಳ್ಕೊಂಡೇನಿ. ಏನಂತಂದ್ರೆ, ನಮ್ಮ ತಂದೆ ತಾಯಿಗಳ ಗಟ್ಟಿ ಇರೋತನ ನಾನು ನೌಕರಿ ಮಾಡ್ತೀನಿ, ನನ್ನ ಜೀವನವನ್ನು ಸಾಗಿಸ್ತೀನಿ. ನಮ್ಮ ತಂದೆ ತಾಯಿಗಳಿಗೆ ಒಂದು ವೇಳೆ ಅವಶ್ಯ ಬಿತ್ತಪ್ಪ ಅಂದ್ರೆ ನನ್ನ ಇದ್ದಂತಹ ನೌಕರಿಗೆ ಸಹಿತ ರಾಜೀನಾಮೆ ಕೊಟ್ಟಾದರೂ ಅವರ ಸೇವಾ ಮಾಡ್ತೇನೆ ರೀ. ಈ ಭಾವನೆ ನನಗೆ ಮೂಡಾಕತ್ತೈತ್ರಿ ನಿಮ್ಮದು ಕೇಳಿದಾಗ ಅಂತಂದ್ರಲ್ಲ, ನನಗೆ ಭಾಳ ಸಂತೋಷ ಆತು. ಇದಕ್ಕಿಂತ ದೊಡ್ಡ ಬಹುಮಾನ ನನಗೇನು ಬೇಕಾಗಿಲ್ಲ. ನಾ ಏನು ಯಾರ ಏನೋ ನನಗೆ ಕೊಡ್ತಾರೋ ಅಥವಾ ನನಗೇನೋ ಸಿಗ್ತೈತಿ ಅಂತ ಈ ಕಾರ್ಯ ಮಾಡಕತ್ತಿಲ್ಲ. ನನ್ನ ಮನಸ್ಸಿಗೆ ಆನಂದ ಸಿಗಾಕತ್ತೈತಿ. ಆ ಸದ್ಗುರುನಾಥನ ಒಂದು ಚಿಂತನೆಯನ್ನು ಮಾಡಿ ಮುಕ್ತನಾಗಿ ಹೋಗ್ಬೇಕಪ್ಪ ಅನ್ನೋ ಭಾವನೆ ಇಟ್ಕೊಂಡು ಮಾಡಕತ್ತೇನೆ. ಆದ್ರೆ ಇದರಿಂದ ಇಷ್ಟು ಜನರೊಳಗೆ ಒಬ್ಬರಿಗಾದರೂ ಇಂಥ ಭಾವನೆ ಬಂತಲ್ಲ, ನಾ ಮಾಡಿದಂಥ ಸೇವಾ ಫಲ ಕೊಟ್ಟಿತ್ತು ಅಂಥೇಳಿ ನನಗನ್ನಿಸ್ತೈತಿ. ಅದಕ್ಕೆ ದಯವಿಟ್ಟು ತಂದೆ ತಾಯಿಗಳನ್ನು, ಗುರು ಹಿರಿಯರನ್ನು, ವಯಸ್ಸಾದವರನ್ನು, ರೋಗಿಗಳನ್ನು ದೇವರಂಥೇಳಿ ನೋಡ್ರಿ. ಅವ್ರ ಮನಸ್ಸಿನೊಳಗೆ ದೇವರದಾನ. ದೇವರು ಯಾವ ಗುಡಿಯಾಗ ಯಾವುದೋ ಮೂರ್ತಿ ಒಳಗಿಲ್ಲ, ಅಂಥವ್ರೊಳಗನ ಅದಾನ. ನಮ್ಮ ಭಾವನೆಯನ್ನು ಸ್ವಚ್ಛ ಮಾಡಿಕೊಂಡು ನಾವೇನು ಮಾಡೋಣಪ್ಪ ಅಂದ್ರೆ ಮುಕ್ತಿಯ ಮಾರ್ಗವನ್ನು ಹಿಡಿಯೋಣ.
ಪವಾಡ ಪುರುಷ ಲಚ್ಚಾಣದ ಶ್ರೀ ಸಿದ್ಧಲಿಂಗೇಶ್ವರನ ಚರಿತಾಮೃತ. ಇದರೊಳಗೆ ನಾವಿವತ್ತು 27ನೆಯ ಅಧ್ಯಾಯವನ್ನು ನೋಡೋದು. ಓಂ ತತ್ಸತ್. 27ನೆಯ ಅಧ್ಯಾಯ, ಕನ್ನೊಳ್ಳಿ ದೊಡ್ಡಪ್ಪ ಮಹಾರಾಜರ ಕೂಡ ಮಾಡಿದ ಲೀಲೆ. ಮರಣಶಯ್ಯೆ ಇರಲು ಚಿಂತಿಸಿ ಸಿದ್ಧಲಿಂಗನ ಕಂಡು ಕೊನೆಯುಸಿರೆಳೆಯಲೆಂದಿಹ ಕನ್ನೊಳ್ಳಿ ಗ್ರಾಮದ ದೊಡ್ಡಪ್ಪ ಮಹಾರಾಜ ಹೇಳಿ ಕಳಿಸಿದರೆಂದು ಕರುಣಿಸಿ ಮರಣವನ್ನು ಮುಂದೂಡಿ ತೋರಿಸಿ ದಿವ್ಯ ದರ್ಶನ ನೀಡಿ ಸಲುಹಿದ ಸಿದ್ಧಲಿಂಗೇಶ ಅಂತ ಹೇಳಿ ಈ ಒಂದು 27ನೆಯ ಅಧ್ಯಾಯವನ್ನು ಆರಂಭ ಮಾಡ್ತಾರೆ. ದೊಡ್ಡಪ್ಪ ಮಹಾರಾಜರು ಅಂದರೆ ಅವರು ಬೇರೆ ಯಾರೂ ಅಲ್ಲ, ಅವರು ಬಂತನಾಳ ಶ್ರೀ ಶಂಕರಲಿಂಗ ಶಿವಯೋಗಿಗಳ ಪರಮಶಿಷ್ಯರೇ. ಸಿದ್ಧಲಿಂಗ ಅಜ್ಜನವರಿಗಿಂತ ಪೂರ್ವದಲ್ಲಿ ಸೇವೆ ಮಾಡಿದವರು. ಅವರು ಹಿರಿಯರು, ಇವರು ಸಣ್ಣವರು. ಸಣ್ಣ ಅಣ್ಣ ತಮ್ಮರಂತೆ ಇದ್ದರು. ಅವರು ಹಿರಿಯರು ಇದ್ದರೂ ಶಾಂತಮೂರ್ತಿಗಳು. ಶಿವಯೋಗಿಗಳ ಸೇವೆಯಲ್ಲಿ ಇಬ್ಬರೂ ಮೇಲು ಪಾತ್ರ ಪಡೆದಿದ್ದರು. ಅವರಿಗೆ ಪೂಜೆ, ನಿತ್ಯಕ್ರಿಯೆ, ಧ್ಯಾನದಲ್ಲಿ ಸಗುಣ ಮಾರ್ಗದಲ್ಲಿ ಸಾಗಿದ ವೃತ್ತಿ. ಸಿದ್ಧಲಿಂಗ ಅಜ್ಜನವರ ವೃತ್ತಿ ನಿರ್ಗುಣ ಸಗುಣ ರೂಪವಾಗಿ ಪವಾಡೋಪಮವಾಗಿ ಸಾಗಿದ ವೃತ್ತಿ. ಮಾರ್ಗ ಎರಡಾದರೂ ಸ್ಥಾನ ಒಂದೇ. ಸಿದ್ಧಲಿಂಗನ ಲೀಲೆ ಪವಾಡಗಳು ದೊಡ್ಡಪ್ಪ ಮಹಾರಾಜರಿಗೆ ಸಂತೋಷವನ್ನುಂಟು ಮಾಡುತ್ತಿದ್ದವು. ಅಣ್ಣ ತಮ್ಮ ಎಂಬ ಭಾವನೆಯಲ್ಲಿ ಬಂದವರು. ಮಠಗಳು ಎರಡಾದರೂ, ಊರು ಎರಡಾದರೂ ಮನವು ಮಾತ್ರ ಒಂದೇ ಇತ್ತು. ಪದೇ ಪದೇ ಇಬ್ಬರೂ ಭೇಟಿಯಾಗಿ ಲಚ್ಚಾನಕ್ಕೆ ಕನ್ನೊಳ್ಳಿಯವರು, ಕನ್ನೊಳ್ಳಿಯವರು ಲಚ್ಚಾನಕ್ಕೆ ಬರುವುದು ಅಂತ ಹೇಳಿ ಈ ಒಂದು 27ನೆಯ ಅಧ್ಯಾಯದೊಳಗೆ ಒಂದು ಸುಂದರವಾದಂಥ ವಿಷಯವನ್ನು ವರ್ಣನೆ ಮಾಡ್ಕೋತ ಹೋಗ್ತಾರೆ. ಕನ್ನೊಳ್ಳಿ ಒಳಗೆ ದೊಡ್ಡಪ್ಪ ಮಹಾರಾಜರಂಥೇಳಿ ಅವರು ಒಬ್ಬ ದೊಡ್ಡ ಮಹಾತ್ಮರು. ಅವರೂ ಸಹಿತ ಬಂತನಾಳದ ಶಂಕರಲಿಂಗ ಮಹಾರಾಜರ ಪರಮಶಿಷ್ಯರು. ಮೊದಲ ಕನ್ನೊಳ್ಳಿಯ ದೊಡ್ಡಪ್ಪ ಮಹಾರಾಜರನ್ನ ಬಂತನಾಳದ ಶಿವಯೋಗಿಗಳ ಸೇವೆಯನ್ನು ಮಾಡ್ತಿದ್ರು ಅವರು. ಆಮೇಲೆ ಸಿದ್ಧಲಿಂಗ ಮಹಾರಾಜರು ಸೇವೆಗಂತ ಹೇಳ್ಕಾರ ಬಂದರು. ಮತ್ತು ವಯಸ್ಸಿನೊಳಗೂ ಸಹಿತ ಕನ್ನೊಳ್ಳಿ ದೊಡ್ಡಪ್ಪ ಮಹಾರಾಜರು ದೊಡ್ಡವರಿದ್ದರು, ಸಿದ್ಧಲಿಂಗ ಮಹಾರಾಜರು ಸಣ್ಣವರಿದ್ದರು.
ಇವರಿಬ್ಬರು ಎಷ್ಟೊಂದು ಭಕ್ತಿಯಿಂದ ಆ ಶಂಕರಲಿಂಗ ಮಹಾರಾಜರ ಸೇವಾ ಮಾಡಿದ್ರಂದ್ರೆ, ಶಂಕರಲಿಂಗ ಮಹಾರಾಜರಿಗೆ ಎರಡು ಕಣ್ಣಾಗಿದ್ರಂತ ನೋಡ್ರಿ ಇವರು. ಮತ್ತು ಆ ಗುರುವಿನ ಸೇವಾ ಮಾಡ್ಕೋತ ಇವರಿಬ್ಬರೊಳಗೆ ಭಾವ ಎಂಥದ್ದು ಮೂಡಿತ್ತಂದ್ರೆ, ಒಡ ಹುಟ್ಟಿದ ಅಣ್ಣ ತಮ್ಮಗಳಿಗಿದ್ದಂಥ ಭಾವ ಈ ಕನ್ನೊಳ್ಳಿ ದೊಡ್ಡಪ್ಪ ಮಹಾರಾಜರಿಗೆ ಮತ್ತು ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರಿಗೆ ಇತ್ತು. ಭಾಳ ಪ್ರೀತಿಯಿಂದ ಅನ್ಯೋನ್ಯವಾಗಿ ಇರೋರು. ಒಂದೇ ತಾಯಿ ಹೊಟ್ಟೆ ಒಳಗೆ ಹುಟ್ಟಿದ ಮಕ್ಕಳ ಸಹಿತ ಅಷ್ಟೊಂದು ಪವಿತ್ರ ಭಾವದಿಂದ ಇರಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟೊಂದು ಪವಿತ್ರವಾದ ಭಾವದಿಂದ ಇಬ್ಬರು ಇದ್ದರು. ಮತ್ತು ಸಿದ್ಧಲಿಂಗ ಮಹಾರಾಜರು ಏನು ಮಾಡ್ತಿದ್ರಂದ್ರೆ, ನಿರ್ಗುಣ, ನಿರಾಕಾರ ಮತ್ತು ಸಾಕಾರ ಈ ಎರಡನ್ನೂ ನಂಬೋರು ಮತ್ತು ಎರಡೂದ್ರ ಕಡೆ ಸಾಧನೆಯನ್ನು ಸಾಧಿಸಿದರು. ಅನೇಕ ಪವಾಡಗಳನ್ನು ಮಾಡ್ತಿದ್ದರು. ಆದರೆ ಕನ್ನೊಳ್ಳಿ ದೊಡ್ಡಪ್ಪ ಮಹಾರಾಜರು ಮಾತ್ರ ಅವ್ರು ಏನು ಮಾಡ್ತಿದ್ರಂದ್ರೆ, ಗುರುವಿನ ಸೇವೆ, ಸಾಕಾರ ಪೂಜೆ, ಆ ಗುರುವಿನ ಮಂತ್ರವನ್ನು ಜಪ ಮಾಡೋದು, ಆ ಕಡೆ ಅವ್ರದ್ದು ಹೆಚ್ಚು ಲಕ್ಷ್ಯ ಇತ್ತು. ಮತ್ತು ಸಿದ್ಧಲಿಂಗ ಮಹಾರಾಜರು ಮಾಡುವಂಥ ಪವಾಡಗಳನ್ನು ನೋಡಿ ಬಹಳ ಸಂತೋಷ ಪಡ್ತಿದ್ರು. ಮುಂದೆ ಗುರುಗಳ ಆಜ್ಞೆಯ ಮೇರೆಗೆ ದೊಡ್ಡಪ್ಪ ಮಹಾರಾಜರು ಕನ್ನೊಳ್ಳಿಗೆ ಹೋದರು, ಸಿದ್ಧಲಿಂಗ ಮಹಾರಾಜರು ಲಚ್ಚಾಣಕ್ಕೆ ಬಂದರು. ಅಷ್ಟಾದ್ರೂ ಸಹಿತ ಇಬ್ಬರು ಹೆಂಗಿದ್ರಂದ್ರೆ, ಲಚ್ಚಾಣದಿಂದ ಸಿದ್ಧಲಿಂಗ ಮಹಾರಾಜರು ಕನ್ನೊಳ್ಳಿಗೆ ಹೋಗಿ ಅವ್ರಿಗೆ ಭೇಟಿಯಾಗಿ ಬರ್ತಿದ್ರು. ಮತ್ತು ಸ್ವಲ್ಪ ದಿವಸ ಆತಪ್ಪ ಅಂದ್ರೆ ಕನ್ನೊಳ್ಳಿಯಿಂದ ದೊಡ್ಡಪ್ಪ ಮಹಾರಾಜರು ಲಚ್ಚಾಣಕ್ಕೆ ಹೋಗಿ ಸಿದ್ಧಲಿಂಗ ಮಹಾರಾಜರ ದರ್ಶನ ಮಾಡ್ಕೊಂಡು ಬರ್ತಿದ್ರು. ಇಬ್ಬರು ಪ್ರೀತಿಯಿಂದ ಮಾತಾಡೋದು, ಒಂದೇ ಕಡೆ ಊಟ ಮಾಡೋದು, ಆತ್ಮಚಿಂತನೆಯನ್ನು ಮಾಡೋದು, ಗುರುವಿನ ಗುಣಗಾನವನ್ನು ಮಾಡೋದು ಇಬ್ಬರು ಬಹಳ ಸಂತೋಷದಿಂದ ಮಾಡ್ತಿದ್ರು. ನೋಡ್ರಿ, ಶರಣರ ಏನಪ್ಪ ಅಂದ್ರೆ ಮರಣದೊಳಗೆ ಮಹಾನವಮಿಯನ್ನು ಕಂಡಂಥವ್ರವರು. ನಮ್ಮಂಥ ಸಾಮಾನ್ಯರು ಸಾವು ಬರ್ತತ್ತಂದ್ರೆ ಹೆದರ್ತೀವ್ರು ನಾವು, ಹೆದರ್ತೀವ್ರು ನಾವು. ಅದರಾಗ ಶ್ರೀಮಂತರು ಇರ್ತಾರೆ ನೋಡ್ರಿ, ಅವ್ರಿಗಂತೂ ಭಾಳ ಹೆದರಿಕೆ ಸಾವಿಂದು. ಸ್ವಲ್ಪ ಎದೆ ನಿಮಿಷದಂಗೆ ಆದರೂ ಸಹಿತ ಹೋಗಿ ಎಲ್ಲ ಚೆಕ್ ಮಾಡಿಸ್ಕೋತಾರ, ಎಲ್ಲೇ ಹಾರ್ಟ್ ಅಟ್ಯಾಕ್ ಆದಿಗಿದ್ದಿತ್ತಪ್ಪ ಅಂಥೇಳಿ. ಯಾಕಂದ್ರೆ ಭಾಳ ಗಳಿಸ್ಯಾರು. ಆ ದುಡ್ಡಿನ ಮೇಲೆ ವ್ಯಾಮೋಹ, ಸಂಪತ್ತಿನ ಮೇಲೆ ವ್ಯಾಮೋಹ. ಸ್ವಲ್ಪ ತಲೆ ನೋಸಾಕತ್ತರು ಸಹಿತ ಅದನ್ನು ಹೋಗಿ ಸ್ಕ್ಯಾನಿಂಗ್ ಮಾಡಿಸ್ಕೊಳ್ಳೋದು, ಏನಾಗೈತಿ ಯಾರಿಗೆ ಗೊತ್ತಂತೇಳಿ ಕರ್. ಹಿಂಗೆ ಅವರು ಮರಣ ಅಂದರೆ ಹೆದರ್ತಾರೆ ನಮ್ಮಂಥವರು ಸಾಮಾನ್ಯರು. ಆದ್ರೆ ಮಹಾಜ್ಞಾನಿಗಳಿದ್ದವರು ಶರಣರು ಏನು ಮಾಡ್ತಾರಂದ್ರೆ ಆ ಮರಣವನ್ನು ಮಹಾನವಮಿ ಹೆಂಗೆ ಕಾಯ್ತಿರ್ತಾರಂತ, ನಾವು ಹೆಂಗೆ ಮಹಾನವಮಿ ಯಾವಾಗ ಬರ್ತೈತಿ, ಆ ಒಂದು ವಿಜೃಂಭಣೆಯನ್ನು ಯಾವಾಗ ಕಂಡೇವಂತ ದಾರಿ ನೋಡ್ತಿರ್ತೀವಲ್ಲ, ಹಂಗೆ ಮರಣದ ದಾರಿಯನ್ನು ನೋಡ್ತಿರ್ತಾರೆ ಮಹಾತ್ಮರು. ಅದಕ್ಕೆ ಅವರು ಮಹಾತ್ಮರಾಗಿದ್ದಾರೆ. ಒಂದು ಸ್ಪಷ್ಟವಾಗಿ ತಿಳ್ಕೊಳ್ಳೋದ್ರಿ, ಎಷ್ಟು ವರ್ಷ ಬದುಕಿದ್ರು ಹೆಂಗೆ ಬದುಕಿದ್ರು ಒಂದಿಲ್ಲ ಒಂದು ದಿವಸ ಸಾವು ಅನ್ನೋದು ಬರೋದು. ಇದನ್ನು ಗಟ್ಟಿ ಮಾಡ್ಕೋಬೇಕ್ರಿ. ಮತ್ತು ನಾವು ಹತ್ರನೂ ಅದು ಬಿಡೋದಿಲ್ಲ, ನಾವು ನಕ್ರೂ ಅದು ಬಿಡೋದಿಲ್ಲ ಅಂದಮೇಲೆ ಅದು ಬರ್ತೈತೆ ಅಂತ ಹೇಳ್ಕಾರ ದುಃಖ ಯಾಕೆ ಮಾಡ್ಕೋಬೇಕು? ಕಬೀರದಾಸರು ಹೇಳ್ತಿದ್ರಂತ, 4000 ಗ್ರಂಥಗಳನ್ನು ಓದಿದೆ, ಆದರೆ 4 ವಿಷಯ ತಿಳಿದು ಅಂತ ಹೇಳಿದ್ರಂತವ್ರು. 2 ಒಟ್ಟ ಮರಿಲಾರ್ದಂಥವು, 2 ಪೂರ್ಣ ಮರ್ತು ಬಿಡುವಂಥವು. ಮರಿಲಾರ್ದಂಥ 2 ವಿಷಯಗಳು ಯಾವಪ್ಪ ಅಂದ್ರೆ, ನಿನಗೆ ಸಾವೈತಿ ಅನ್ನೋದನ್ನು ಮರಿಬೇಡ, ಇನ್ನೊಂದು ದೇವ್ರದಾನ ಅನ್ನೋದನ್ನು ಮರಿಬೇಡ. ಇಷ್ಟು ನೆನಪಿಟ್ಟುಕೊಳ್ಳೋ ವಿಷಯ 2. ಎಷ್ಟು ಓದಿರೂ ಎಷ್ಟು ಹೇಳಿದ್ರು ಇಷ್ಟ ಹೇಳೋದು. ಮತ್ತು ಸಾವೈತಿ ಅನ್ನೋದನ್ನು ಮರಿಬೇಡ, ದೇವರದಾನ ಅನ್ನೋದನ್ನು ಮರಿಬೇಡ. ಮತ್ತು ಮರ್ತು ಬಿಡುವಂಥವು 2 ಯಾವಪ್ಪ ಅಂದ್ರೆ, ನೀ ಯಾರಿಗಾರೆ ಭಾಳ ಉಪಕಾರ ಮಾಡಿದ್ದೀಪ ಅಂದ್ರೆ ಅದನ್ನು ಮರ್ತು ಬಿಡು. ಮತ್ತು ಇನ್ನೊಂದು ಮರೆಯುವಂಥ ವಿಷಯ ಯಾವುದಪ್ಪ ಅಂದ್ರೆ, ನಿನಗೆ ಯಾರಾದರೂ ಅನ್ಯಾಯ ಮಾಡಿದ್ರಪ್ಪ ಅಂದ್ರೆ ಅದನ್ನು ಮರ್ತು ಬಿಡು. ಇವ 4 ವಿಷಯ. ದೇವರದಾನ ಅನ್ನೋದನ್ನು ಮರಿಬೇಡ, ಸಾವೈತೆ ಅನ್ನೋದನ್ನು ಮರಿಬೇಡ, ನೀವು ಉಪಕಾರ ಮಾಡಿದ್ದನ್ನು ಮರ್ತು ಬಿಡು, ಇನ್ನೊಬ್ಬರ ಅಪಕಾರ ಮಾಡಿದ್ದನ್ನು ಮರ್ತು ಬಿಡು. ಇದೇ ಜೀವನ, ಇದೇ ಸಾಧನೆ. ಹಂಗೆ ಮರಣದೊಳಗನ ಮಹಾನವಮಿಯನ್ನು ಕಂಡಂಥ ದೊಡ್ಡಪ್ಪ ಮಹಾರಾಜರಿಗೆ ಅವರ ತಪಸ್ಸಿನ ಫಲವಾಗಿ ಅವರ ದಿವ್ಯ ದೃಷ್ಟಿಗೆ ಅವರ ಮರಣ ಎಂದೈತೆ ಅನ್ನೋದು ಗೊತ್ತಾತ್ರಿ. ಗುರುವಾರ ದಿವಸ ನಂದು ಮರಣ ಐತಿ ಅಂಥೇಳಿ 4 ದಿನ ಮೊದಲ ಗೊತ್ತಾತವ್ರಿಗೆ. ಆವಾಗ ಒಬ್ಬ ಶಿಷ್ಯನನ್ನು ಕರೆದು ಹೇಳ್ತಾರೆ, ಗುರುವಾರ ದಿವಸ ನನಗೆ ಮರಣ ಐತಿ, ಅದಕ್ಕೆ ಸಿದ್ಧಲಿಂಗ ಮಹಾರಾಜಿಗೆ ನನ್ನ ಜೊತೆ ಬಂದ ಭೆಟ್ಟಿಯಾಗಂತ ಹೇಳು ಅಂತ ಹೇಳಿ ಕಳಿಸಿರು. ಆ ಕನ್ನೊಳ್ಳಿಯಿಂದ ದೊಡ್ಡಪ್ಪ ಮಹಾರಾಜರ ಶಿಷ್ಯ ಬಂದ ಲಚ್ಚಾನಕ್ಕೆ ಸಿದ್ಧಲಿಂಗ ಮಹಾರಾಜರಿಗೆ ನಮಸ್ಕಾರ ಮಾಡಿ ಅವರು ಹೇಳಿದ ವಿಷಯ ಹೇಳಿದ. ಆವಾಗ ಸಿದ್ಧಲಿಂಗ ಮಹಾರಾಜರಂದರು, ದೊಡ್ಡಪ್ಪ ಮಹಾರಾಜಿಗೆ ಗುರುವಾರ ದಿವಸ ಸಾವೈತಿ ಖರೇನ ಅದು, ಅದು ಬ್ರಹ್ಮಲಿಖಿತನ ಐತಿ. ಆದ್ರೆ ಗುರುವಾರ ದಿವಸ ಅಲ್ಲಿ ಬರಾಕೆ ನನಗೆ ಸೌಡಿಲ್ಲ, ನಂದೊಂದು ಬ್ಯಾರೆ ಕೆಲಸ ಐತೆ, ಅದಕ್ಕೆ ಒಂದು 3-4 ದಿವಸ ಅದು ಸಾವನ್ನು ಮುಂದೆ ಹಾಕಿಬಿಡೋನು, ಸೋಮವಾರ ಮಠ ತಡ್ಕೋ ಅಂಥೇಳು, ಐತಾರು ದಿನ ನಾ ಬರ್ತೀನಿ, ಸೋಮವಾರ ದಿನ ಅವ ಹೋಗಲಿ ಅಂತ ಹೇಳಿ ಕಳಿಸಿಬಿಟ್ರು. ಶಿಷ್ಯ ಬಂದು ಹೇಳಿದ, ಇಷ್ಟೊತ್ತಿಗಾಗಲಿ ಕನ್ನೊಳ್ಳ್ಯಾಗ ಲಚ್ಚಾಣದಾಗ ಸುದ್ದಿ ಆಗಿಬಿಟ್ಟೈತಿ ಈ ಎಲ್ಲ ವಿಷಯ. ಆವಾಗ ದೊಡ್ಡಪ್ಪ ಮಹಾರಾಜರಂದರು, ಸಿದ್ಲಿಂಗ ಮಹಾರಾಜ ಹೇಳ್ಯಾನಂದ್ರೆ ಮುಗೀತು ಬಿಡಪ್ಪ, ಅವ ಬ್ರಹ್ಮ ಇದ್ದಂಗೆ ಅದಾನ, ಅವ ಬರ್ತಾನಂದ್ರೆ ಮತ್ತು ಕಾಯುನು ಅಂದ್ರೆ ಅವ್ರು. ಗುರುವಾರ ದಿವಸ ಮರಣ ಬರಲಿಲ್ಲ. ಶುಕ್ರವಾರ ಹೋತು, ಶನಿವಾರ ದಿನ ಸಿದ್ಧಲಿಂಗ ಮಹಾರಾಜರು ಬಂದರು. ಸಿದ್ಧಲಿಂಗ ಮಹಾರಾಜರು ಕನ್ನೊಳ್ಳಿಗೆ ಬರ್ತಾರಂತ ಹೇಳ್ಕಾರ ಕನ್ನೊಳ್ಳಿ ಊರು ಜನ ಎಲ್ಲರೂ ವಿಶೇಷವಾದಂಥ ವ್ಯವಸ್ಥೆ ಮಾಡಿದಾರೆ, ರಂಗೋಲಿ ಹಾಕಿದಾರ, ತಳಿಲು ತೋರುಗಳನ್ನು ಕಟ್ಟಿದಾರ, ನೀರು ಚಳಿ ಹೊಡೆದಾರ, ವಾದ್ಯ ಮೇಳಗಳನ್ನು ಹಚ್ಚಿದಾರ, ಕುಂಭಗಳನ್ನು ಹೊತ್ಕೊಂಡು ನಿಂತಾರ. ಗುರುಗಳ ಕನ್ನೊಳ್ಳ್ಯಾಗ ಬರೋದ ತಡ ವಿಜೃಂಭಣೆಯಿಂದ ಅವರನ್ನು ಮೆರವಣಿಗೆ ಮಾಡಿಕೊಂಡು ದೊಡ್ಡಪ್ಪ ಮಹಾರಾಜರ ಮಠಕ್ಕೆ ಕರ್ಕೊಂಡು ಬಂದರು. ದೊಡ್ಡಪ್ಪ ಮಹಾರಾಜರ ಸಂತೋಷದಿಂದ ಕುಂತಿದ್ರು ಸಿದ್ಧಲಿಂಗ ಮಹಾರಾಜರು ಬರೋದನ್ನು ನೋಡ್ಕೊಂತ. ಅವ್ರು ಬರೋದ ತಡ ಎದ್ದು ಹೋಗಿ ಇಬ್ಬರು ಒಬ್ಬರಿಗೆ ಒಬ್ಬರು ಆಲಿಂಗನ ಮಾಡಿಕೊಂಡ್ರು, ಸಂತೋಷಪಟ್ಟರು. ನಮ್ಮ ಕಣ್ಮುಂದೆ ನಡೆದೈತನಪ್ಪ ಇದು ಅನ್ನುವಂಥ ಭಾವ. ಆವಾಗ ಸಿದ್ಧಲಿಂಗ ಮಹಾರಾಜರು ಅವರು ಕೂಡೇ ಸ್ನಾನ ಮಾಡಿದರು, ಕೂಡೇ ಪ್ರಸಾದ ತಗೊಂಡ್ರು. ಶನಿವಾರ ಕಳೀತು, ರವಿವಾರನೂ ಒಂದು ದಿವಸ ಆನಂದದಿಂದ ಇದ್ದರು. 3 ತಾಸು ಬಾಗಿಲ ಹಾಕ್ಕೊಂಡು ಕುಂತ್ರು ಅಂತ ನೋಡ್ರಿ. ಏನು ಚಿಂತನೆ ಮಾಡಿದರು, ಯಾವ ವಿಷಯಗಳನ್ನು ಮಾತಾಡಿದ್ರು ಅಂತೇಳಿ ಯಾರಿಗೂ ಗೊತ್ತಿಲ್ಲ. ಸಾಮಾನ್ಯರು ಯಾರೂ ಒಳಗೆ ಬರ್ತಕ್ಕದ್ದಲ್ಲ ಅಂಥೇಳಿ ಒಂದು ಕೋಲಿ ಒಳಗೆ ಬಾಗಿಲ ಹಾಕ್ಕೊಂಡು ಆತ್ಮಚಿಂತನೆಯನ್ನು ಮಾಡಿದರು. ಸಿದ್ಧಲಿಂಗ ಮಹಾರಾಜರು ಕನ್ನೊಳ್ಳಿ ದೊಡ್ಡಪ್ಪ ಮಹಾರಾಜರು ಹೊರಗೆ ಬಂದ ಭಕ್ತರಿಗೆ ಆಶೀರ್ವಚನ ನೀಡಿದರು. ಸಿದ್ಧಲಿಂಗ ಮಹಾರಾಜರು ಹೇಳಕತ್ತಾರ ಏನಂದ್ರೆ, ಈಗೇನು ನೀವು ಮಾಡಾಕತ್ತೆ ಅನುಭವಿಸಾಕತ್ತೀರಿ, ಅದು ನೀವು ಹಿಂದೆ ಮಾಡಿದಂಥ ಫಲ. ಈಗೇನು ನೀವು ಮಾಡಾಕತ್ತೀರಿ ಇದು ಮುಂದೆ ನಿಮಗೆ ಫಲವಾಗಿ ನಿಲ್ತೈತಿ. ಅದಕ್ಕೆ ಯಾರ ಮನಸ್ಸನ್ನು ನೋಯಿಸ್ಬ್ಯಾಡ್ರಿ, ಯಾರಿಗೂ ಅಗೌರವವನ್ನು ಮಾಡಕ್ಕೆ ಹೋಗಬ್ಯಾಡ್ರಿ, ಯಾರನ್ನೂ ನಿಂದಿಸಬೇಡ್ರಿ, ಯಾರಿಗೂ ಚುಚ್ಚೆ ಮಾತಾಡಬೇಡ್ರಿ. ಎಲ್ಲರಲ್ಲಿಯೂ ಸಹಿತ ಪರಮಾತ್ಮದಾನ ಅಂತ ಹೇಳ್ಕಾರ. ಸಮಭಾವವನ್ನು ಇಟ್ಕೊಂಡ ಜೀವನ ಸಾಗಸ್ರಿಪ್ಪ ಅಂತ ಹೇಳಿ ಉಪದೇಶ ಮಾಡಕತ್ತಾರ. ಆ ಉಪದೇಶವನ್ನು ಕೇಳ್ಕೋತ ಕೇಳ್ಕೋತ ದೊಡ್ಡಪ್ಪ ಮಹಾರಾಜರು ಆನಂದ ಬಾಷ್ಪಗಳನ್ನು ಸುರಿಸಾಕತ್ತಾರ.
ಇಲ್ಲೇ ಸಿದ್ಧಲಿಂಗ ಮಹಾರಾಜರ ಕಣ್ಣೊಳಗೆ ನೀರು ಹೊಂಟೈತಿ, ಅಲ್ಲಿ ದೊಡ್ಡಪ್ಪ ಮಹಾರಾಜರ ಕಣ್ಣೊಳಗೆ ನೀರು ಹೊಂಟೈತಿ. ಆವಾಗ ಭಕ್ತರು ಕೇಳ್ತಾರ, ಎಲ್ಲವನ್ನೂ ಮೀರಿದಂತಹ ಪರಮಾತ್ಮನ ಸ್ವರೂಪರು ನೀವು, ನಿಮ್ಮಿಬ್ಬರ ಕಣ್ಣೊಳಗೆ ನೀರು ಯಾಕಂತ ಕೇಳಿದಾಗ ಹೇಳ್ತಾರೆ ಏನಂದ್ರೆ, ಇದು ಕಣ್ಣೀರಲ್ಲಪ್ಪ, ಆನಂದ ಬಾಷ್ಪ. ಪರಮಾತ್ಮ ಕೊಟ್ಟಂತಹ ಈ ಪವಿತ್ರವಾದಂತಹ ಶರೀರ ಸಾರ್ಥಕತೆಯನ್ನು ಹೊಂದುವಂತಹ ಸಮಯ ಬಂತು ಅಂತ ಹೇಳಿ ಇಬ್ಬರು ಆನಂದ ಬಾಷ್ಪಗಳನ್ನು ಸುರಿಸಾಕತ್ತೀವಿ ಅಂತೇಳಿ ಆಲಿಂಗನ ಮಾಡಿಕೊಂಡ್ರು. ಸೋಮವಾರ ಬೆಳಗ್ಗೆ ಯಥಾ ಪ್ರಕಾರ ಬೆಳಗಿನ 4 ಗಂಟೆಗೆ ಎದ್ದು ಸ್ನಾನ ಪೂಜಾದಿಗಳನ್ನು ಮುಗಿಸ್ಕೊಂಡು ಶಂಕರಲಿಂಗ ಮಹಾರಾಜರನ್ನು ಸ್ಮರಣೆ ಮಾಡ್ಕೊತ ಕನ್ನೊಳ್ಳಿಯ ದೊಡ್ಡಪ್ಪ ಮಹಾರಾಜರು ತಮ್ಮ ಇಷ್ಟಲಿಂಗದೊಳಗೆ ಲೀನವಾಗಿಬಿಟ್ರು. ನೋಡ್ರಿ, ಎಂತಹ ಒಂದು ಅದ್ಭುತವಾದಂತಹ ಶಕ್ತಿ ಈ ಅಧ್ಯಾತ್ಮ ಲೋಕಕ್ಕಂತ. ತಮ್ಮ ಒಂದು ಜೀವನವನ್ನು ಪರಮಾತ್ಮನ ಸೇವೆಗಾಗಿ, ಪರಮಾತ್ಮನ ಚಿಂತನೆಗಾಗಿ ಕಳೆದಂಥ ಮಹಾತ್ಮರು ಪರಮಾತ್ಮರನ್ನ ಆಗಿ ಹೋದರು. ಅದಕ್ಕೆ ಅವರಿಗೆ ಮರಣನ ಮಹಾನವಮಿ ಆತು. ಸಿದ್ಧಲಿಂಗ ಮಹಾರಾಜರು ಮತ್ತೂ ಒಂದು ದಿವಸ ಅಲ್ಲೇ ಉಳಿದು ಸೋಮವಾರ ದಿವಸ ದೊಡ್ಡಪ್ಪ ಮಹಾರಾಜರ ಒಂದು ಮಹಾಸಮಾಧಿ ಕಾರ್ಯವನ್ನು ಸ್ವತಃ ತಮ್ಮ ಕೈಯಾರೆ ಮಾಡಿ ಸಿದ್ಧಲಿಂಗ ಮಹಾರಾಜರು ಲಚ್ಚಾಣಕ್ಕೆ ಬರ್ತಾರೆ. ಆವಾಗ ಕನ್ನೊಳ್ಳಿ ಒಳಗೆ ಆದಂತಹ ಈ ಪವಿತ್ರವಾದಂತಹ ಲೀಲೆಯನ್ನು ನೋಡಿದಂತಹ ಎಲ್ಲ ಭಕ್ತರು ಸಹಿತ ಆನಂದ ಬಾಷ್ಪಗಳನ್ನು ಸುರಿಸಾಕತ್ತಾರ. ಇಂತಹ ಗುರುಗಳನ್ನು ಪಡೆದಂತಹ ನಾವು ಎಷ್ಟು ಪುಣ್ಯಾತ್ಮರಿರಬಹುದು. ಇಂತಹ ದಿವ್ಯವಾದಂತಹ ಶಕ್ತಿ ಇವರಲ್ಲಿ ಐತಿ ಅಂದ್ರೆ ಇವರ ಕಣ್ಣಿಗೆ ಕಾಣಕಷ್ಟ ಮನುಷ್ಯರಪ್ಪ, ಆದರೆ ಪರಮಾತ್ಮನ ಸ್ವರೂಪರು ಅಂತ ಹೇಳಿಕಾರ ಎಲ್ಲ ಭಕ್ತರನ್ನು ಜಡ ಅಂತಃಕರಣದಿಂದ ದುಃಖದಿಂದ ಕೂಡಿದಂತಹ ಭಾವದೊಳಗನ ತಮ್ಮ ತಮ್ಮ ಮನೆಗೆ ಹೋದರು ಎಂಬಲ್ಲಿಗೆ ಈ ಒಂದು 27ನೇ ಅಧ್ಯಾಯಕ್ಕೆ ಮಂಗಲಂ. ಓಂ ಶಾಂತಿ ಶಾಂತಿ ಶಾಂತಿ.